ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆಯ ಜೊತೆಗೆ ಸಮುದ್ರ ತೀರಗಳಲ್ಲಿ, ಅದೇ ಕರಾವಳಿ ವ್ಯಾಪ್ತಿಯಲ್ಲಿ ಭೀಕರ ಕಡಲ್ ಕೊರೆತ ಪ್ರಾರಂಭ ಆಗಿರುವಂಥದ್ದು. ಇದರಿಂದ ಜನರು ಸಾಕಷ್ಟು ಸಮಸ್ಯೆಗೆ ಈಡಾಗಿದ್ದಾರೆ. ಇದರ ಜೊತೆಗೆ ಕಾರವಾರದ ಏನೋ ದೇವಬಾಗ್ ಪ್ರದೇಶದಲ್ಲಿರುವಂತಹ ಜಂಗಲ್ ಲಾಡ್ಜ್ ಏನಿದೆ, ಅಲ್ಲಿನ 2ರಿಂದ 3 ಕಾಟೇಜ್ಗಳು ಸಂಪೂರ್ಣವಾಗಿ ಪುಡಿ ಪುಡಿಯಾಗಿ ಈಗ ಸಮುದ್ರ ಪಾಲಾಗಿರುವಂಥದ್ದು. ನಾವೀಗ ಕಾರವಾರದ ದೇವಬಾಗ್ ಪ್ರದೇಶದಲ್ಲಿರುವ ಏನು ಈ ಜಂಗಲ್ ಲಾಡ್ಜ್ ಬಳಿ ಇದ್ದೇವೆ. ನೋಡ್ಕೋಬೋದು ಯಾವ ರೀತಿಯಲ್ಲಿ ಈ ಲಾಡ್ಜಿನ ಕಾಟೇಜ್ಗಳು ಸ್ಥಿತಿಗೆ ನಿರ್ಮಾಣ ಆಗಿದೆ ಅಂತ ಹೇಳಿ ಸಂಪೂರ್ಣವಾಗಿ ಪುಡಿ ಪುಡಿಯಾಗಿ ಸಮುದ್ರಕ್ಕೆ ಪಾಲಾಗಿರುವಂಥದ್ದು. ಸಮುದ್ರದ ಅಲೆಗಳ ಭೀಕರತೆ ಕೂಡ ನೋಡ್ಕೋಬೋದು. ಈಗ ಪಕ್ಕದ ಹತ್ರ ಒಂದು ಈಗ ಜಸ್ಟ್ ನಾವೊಂದು ಸಮುದ್ರ ಏನೋ ಅಲೆ ಬರ್ತಾ ಇದೆ, ಅದರಿಂದ ಜಸ್ಟ್ ಒಂದು 5 ಮೀಟರ್ನಿಂದ 10 ಮೀಟರ್ ಡಿಸ್ಟೆನ್ಸಲ್ಲಿ ಇದ್ದೇವೆ ಅಷ್ಟೇ. ಅಷ್ಟು ಪ್ರಮಾಣದಲ್ಲಿ ಏನು ಬರ್ತಾ ಇರೋದು ನೋಡ್ಕೋಬೋದು. ಅಲೆಗಳ ಏನೋ ಅಬ್ಬರ ಪ್ರತಿಯೊಂದು ಒಬ್ಬೊಬ್ಬ ಮನುಷ್ಯನಕ್ಕಿಂತಲೂ ಹೈಟಾಗಿ ಅಲೆಗಳು ಇಲ್ಲಿ ಬಂದು ಹೊಡಿತಾ ಇದೆ. ಇಲ್ಲಿ ಪಕ್ಕದಲ್ಲಿ ಸಾಕಷ್ಟು ಮರಗಳು ಕೂಡ ಇತ್ತು, ಆ ಮರಗಳು ಕೂಡ ಸಮುದ್ರ ಪಾಲಾಗಿದೆ. ಈ ಕಾಟೇಜ್ ಏನಿದೆ, ಆ ಕಾಟೇಜ್ ಒಂದು ಕಡೆ ಈಗ ಸಿಮೆಂಟಿನ ಕಟ್ಟಿದ್ರು ಮತ್ತು ಕೆಲವೊಂದು ಮರಗಳನ್ನು ಉಪಯೋಗ ಮಾಡಿದ್ರು. ಈಗ ಯಾವುದೂ ಉಳಿದಿಲ್ಲ, ಸಂಪೂರ್ಣವಾಗಿ ಪುಡಿ ಪುಡಿ ಆಗಿದೆ. ಕಾಟೇಜ್ ಅಡಿಭಾಗದಿಂದಲೇ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿರುವಂಥದ್ದು. ಸಮುದ್ರದಲ್ಲಿ ಅಷ್ಟೇ ಪ್ರಮಾಣದಲ್ಲಿ, ಅಂದರೆ ಸುಮಾರು 45ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಇದರಿಂದಾಗಿ ಈ ತೀರ ಪ್ರದೇಶಗಳಲ್ಲಿ ಸಾಕಷ್ಟು ಒಂದು ಗಾಳಿಯ ಹೊಡೆತ ಬೀಳುವಂಥದ್ದು. ಅದರೊಟ್ಟಿಗೆ ಮಳೆ, ಇನ್ನೊಂದು ಕಡೆ ಸಮುದ್ರದ ಅಲೆಗಳ ಪೆಟ್ಟು, ಇಲ್ಲಿ ಯಾವುದು ಉಳಿತಾ ಇಲ್ಲ ಅಂತ ಒಂದು ಸ್ಥಿತಿಗೆ ನಿರ್ಮಾಣ ಆಗಿದೆ. ನೋಡ್ಕೋಬಹುದು, ಇನ್ನೊಂದು ಪಕ್ಕದಲ್ಲಿ ಇರುವಂಥ ಕಾಟೇಜ್, ಇನ್ನು ದೂರದಲ್ಲಿ ಮತ್ತೊಂದು ಕಾಟೇಜ್ ಇದೆ, ಎಲ್ಲವೂ ಸಮುದ್ರ ಪಾಲಾಗಿದೆ. ಉದ್ದಕ್ಕೂ ಸುಮಾರು 100ಕ್ಕೂ ಹೆಚ್ಚು ಮರಗಳು ಕೂಡ ಸಮುದ್ರ ಪಾಲಾಗಿದೆ. ಯಾವುದು ಉಳಿದಿಲ್ಲ, ಎಲ್ಲವೂ ಸಮುದ್ರದಲ್ಲಿ ಮುಳುಗಿ ಹೋಗಿರುವಂಥದ್ದು. ಕಳೆದ ವರ್ಷ ಕೂಡ ಒಂದು ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಕಿಲೋಮೀಟರ್ ಗಟ್ಟಲೆ ಕೊರತೆ ಉಂಟಾಗಿತ್ತು. ಈಗ ಮತ್ತೆ ಇಲ್ಲಿನ ಸುಮಾರು 50ರಿಂದ 100 ಮೀಟರ್ ಡಿಸ್ಟೆನ್ಸ್ವರೆಗೆ ಸಾಕಷ್ಟು ಏನು ಸಮುದ್ರ ಕೊರತೆ ಉಂಟಾಗಿದೆ. ಇಲ್ಲಿ ನೋಡ್ಕೊಬೋದು, ಈಗ ಕಾಟೇಜ್ಗಳ ಅವಶೇಷ ಮಾತ್ರ ಇಲ್ಲಿ ಉಳಿದಿದೆ. ಇದು ಜಂಗಲ್ ಲಾಡ್ಜ್ ಕಾಟೇಜ್. ಆ್ಯಕ್ಚುಲಿ ಪ್ರತಿಯೊಂದು ಕಡೆಯಲ್ಲಿ ಕೂಡ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಈ ಒಂದು ಜಂಗಲ್ ಲಾಡ್ಜ್ಗಳು ಇರುವಂಥದ್ದು. ಸೊ ಆ ಕಾಟೇಜ್ ಇದೆ. ಬೇರೆ ಬೇರೆ ಕಡೆಯಿಂದ ಬರುವಂತಹ ಪ್ರವಾಸಿಗರು ತಂಗಿ ಇಲ್ಲಿನ ಕರಾವಳಿಯ ಈ ಸೌಂದರ್ಯವನ್ನು ಸವಿಲಿಕ್ಕೆ ಅಂತ ಮಾಡಿದಂತಹ ಏನು ಲಾಡ್ಜ್ ಇದು. ಬೇರೆ ಬೇರೆ ಕಡೆಯಿಂದ ಬರುವಂತಹ ಪ್ರವಾಸಿಗರು ಇಲ್ಲಿ ತಂಗಿ ಸಮುದ್ರದ ಏನು ಸುಂದರತೆ ಹಾಗೂ ಸುತ್ತಲಿನ ಪ್ರಕೃತಿಯ ಸುಂದರತೆಯನ್ನು ಸವಿತೇ ಇದ್ರು. ಆದರೆ ಈಗ ಮಳೆಗಾಲ ಸಂದರ್ಭದಲ್ಲಿ ಇನ್ನು ಸಮುದ್ರ ಅಲೆಗಳ ಭೀಕರತೆ ಏನಿದೆ ಅದು ಸಂಪೂರ್ಣವಾಗಿ ಇಲ್ಲಿನ ಪ್ರದೇಶವನ್ನು ಪುಡಿ ಪುಡಿ ಮಾಡಿದೆ. ಪ್ರತಿಯೊಂದು ಕಾಟೇಜ್ಗಳು ಪುಡಿಗಟ್ಟಿದೆ. ನೋಡ್ಕೋಬೋದು, ಈಗ ಕಲ್ಲಿನಿಂದ ಕಟ್ಟಿದಂತಹ ಕಾಟೇಜ್ಗಳು ಕೂಡ ಸಮುದ್ರ ಪಾಲಾಗಿರುವಂಥದ್ದು, ಏನು ಉಳಿದಿಲ್ಲ, ಪುಡಿ ಪುಡಿ ಆಗಿ ಎಲ್ಲವೂ ಅವಶೇಷಗಳು ಮಾತ್ರ ಉಳ್ಕೊಂಡಿರುವಂಥದ್ದು. ಇದರಿಂದಾಗಿ ಸುಮಾರು ಲಕ್ಷಾಂತರ ರೂಪಾಯಿ ಈಗ ಡಿಪಾರ್ಟ್ಮೆಂಟಿಗೆ ಲಾಸ್ ಆಗಿದೆ. ಇಲ್ಲಿನ ಸ್ಥಳೀಯರು ಏನೋ ಸಿಬ್ಬಂದಿಗಳು ಕೂಡ ಸಾಕಷ್ಟು ಸಮಸ್ಯೆಯಲ್ಲಿ ಇರುವಂಥದ್ದು. ಯಾಕಂದರೆ ಇಲ್ಲಿನ ಕೆಲಸಗಾರರಿಗೆ ಕೂಡ ಇದರಿಂದ ಒಂದು ಇನ್ಕಮ್ ಆಗ್ತಿತ್ತು, ಆದರೆ ಈಗ ಅದು ಕೂಡ ಇಲ್ಲ. ಸಾಕಷ್ಟು ಇಲ್ಲಿ ಸಮಸ್ಯೆ ಉಂಟಾಗಿರುವಂಥದ್ದು. ಇಲ್ಲಿನ ಇದು ಈ ಏನೋ ದೇವಬಾಗ್ ಜಂಗಲ್ ಲಾಡ್ಜ್ ಪ್ರದೇಶ ಮಾತ್ರ ಅಲ್ಲದೆ ಇಲ್ಲಿನ ಸ್ಥಳೀಯ ಕೆಲವು ಮನೆಗಳು ಕೂಡ ಇದೆ, ಅಲ್ಲಿ ಕೂಡ ಇದೇ ರೀತಿಯಲ್ಲಿ ಏನೋ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಸಮುದ್ರ ವರ್ಷದಿಂದ ವರ್ಷಕ್ಕೆ ಸಾಕಷ್ಟು ಪ್ರದೇಶದಲ್ಲಿ ನದಿ ಪ್ರದೇಶದಲ್ಲಿ ತೀರ ವ್ಯಾಪ್ತಿಯನ್ನು ನುಂಗ್ತಾ ಇದೆ. ಸಾಕಷ್ಟು ಪ್ರದೇಶಗಳಲ್ಲಿ ಕಡಲ್ ಕೊರೆತ ಉಂಟಾಗ್ತಿರುವಂಥದ್ದು. ಇಲ್ಲಿ ಪ್ರತಿ ವರ್ಷ ಕೂಡ ಕಡಲ್ ಕೊರೆತ ಉಂಟಾಗಿದ್ರೂ ಸರ್ಕಾರ ಸಾಕಷ್ಟು ಒಂದು ನಿರ್ಲಕ್ಷ್ಯ ವಹಿಸುವಂಥದ್ದು. ಎಲ್ಲಿ ಕೂಡ ಒಂದು ತಡೆಗೋಡೆ ಹಾಕಿ ಸಮುದ್ರ ಅಲೆಗಳ ಕೊರೆತನ್ನು ನಿಲ್ಲಿಸಲಿಕ್ಕೆ ಎಲ್ಲಿ ಪ್ರಯತ್ನ ಇಲ್ಲಿ ಕೂಡ ನಡೆಸಿಲ್ಲ. ಸೊ ಆದಷ್ಟು ಬೇಗ ಸರ್ಕಾರ ಈ ಬಗ್ಗೆ ಒಂದು ಪ್ರಯತ್ನ ಮಾಡಿ ಜನರ ಜೀವನವನ್ನು ರಕ್ಷಣೆ ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಕೈಗೊಳ್ಳಬೇಕಾಗಿದೆ. ಇದು ಕಾರವಾರದಲ್ಲಿ ಮಾತ್ರ ಅಲ್ಲದೆ ಅಂಕೋಲ ಆಗಿರ್ಬೋದು, ಕುಮಟಾ ಆಗಿರ್ಬೋದು, ಭಟ್ಕಳ ಆಗಿರ್ಬೋದು, ಹೊನ್ನಾವರ ಆಗಿರ್ಬೋದು, ಪ್ರತಿಯೊಂದು ಕಡೆಗಳಲ್ಲಿ ಕರಾವಳಿ ತೀರ ಇದೆ. ಅಲ್ಲಿ ಎಲ್ಲೆಲ್ಲಿ ಮನೆಗಳಿವೆ ಅಲ್ಲಿನ ಮನೆಗಳ ಪರಿಸ್ಥಿತಿ ಕೂಡ ಇದೇ ರೀತಿಯಲ್ಲಿ ಇರುವಂಥದ್ದು. ಇನ್ನು ಸ್ವಲ್ಪ ದಿನಗಳಲ್ಲಿ ಕೂಡ ಕೆಲವು ಮನೆಗಳು ಸಮುದ್ರ ಪಾಲಾಗುವ ಸ್ಥಿತಿ ಕೂಡ ಇರುವಂಥದ್ದು. ಜನರು ಭೀತಿಯಿಂದ ದಿನರಾತ್ರಿಯನ್ನು ಕಳೀತಾ ಇದ್ದಾರೆ. ಸರ್ಕಾರ ಆದಷ್ಟು ಬೇಗ ಈ ಬಗ್ಗೆ ಗಮನ ಹರಿಸಿ ಜನರ ಜೀವನ ಕೂಡ ರಕ್ಷಣೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಕೈಗೊಳ್ಳಬೇಕಾಗಿದೆ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕರ್ನಾಟಕ, Asianet Suvarna News, Karwar.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.